Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. darshan ಮತ್ತೆ ಪೊಲೀಸ್ ಕಸ್ಟಡಿಗೆ ಹೋಗಿದ್ದಾರೆ. ಈ ಮೂಲಕವಾಗಿ ಇವತ್ತು ಕೋರ್ಟ್ನಲ್ಲಿ ಬಹಳ ವಾದ ಪ್ರತಿವಾದವೂ ಕೂಡ ಬಹಳ ದೊಡ್ಡ ಸ್ವರೂಪದಲ್ಲಿ ನಡೆದಿತ್ತು. darshan ಕೇಸ್ನ ಸುತ್ತಲೂ ಬಹಳಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇರುವಂಥದ್ದು. ಹಾಗೆಯೇ darshan ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಇತರರ ಸಂಕಷ್ಟವೂ ಕೂಡ ಮತ್ತಷ್ಟು ದೊಡ್ಡದಾಗ್ತಾ ಇರುವಂಥದ್ದು. ಎಲ್ಲ ಸುದ್ದಿಯನ್ನು ನಿಮಗೆ ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಖಾಕಿ ತನಿಖೆಯ ಚಕ್ರವ್ಯೂಹದಲ್ಲಿ darshan ಮತ್ತೆ ಐದು ದಿನ ಪೊಲೀಸ್ ಕಸ್ಟಡಿಗೆ ನೀಡಿದ ಕೋರ್ಟ್. ಮೈಸೂರಿಗೆ ಕರೆದೊಯ್ದು ಮಹಜರ್ಗೆ ಸಜ್ಜಾದ ಖಾಕಿ. ಪಟ್ಟಣಗೆರೆ ಶೆಡ್ಗೆ darshan ಬಂದಿದ್ದಕ್ಕೆ ಸಿಡಿಆರ್ ಸಾಕ್ಷ್ಯ. ಸ್ಕಾರ್ಪಿಯೋ ಮೇಲಿದ್ದ ಸ್ಟಿಕ್ಕರ್ ತೆಗೆದು ತಪ್ಪಿಸಿಕೊಳ್ಳಲು ಕಳ್ಳಾಟ. ಸ್ವಾಮಿ ಕೊಲೆ ಕೇಸಲ್ಲಿ ಪಿಎಸ್ಐಗೂ ಕಂಟಕ. ಮಗ ಜೈಲು, ಅಪ್ಪ ಹೃದಯಾಘಾತದಿಂದ ಸಾವು. ಕೊಲೆ ಕೇಸ್ನಲ್ಲಿ ಲಾಕ್ ಆದ ಆರೋಪಿಗಳ ಕುಟುಂಬದ ಕಣ್ಣೀರ ಕತೆ. ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಫಿಲಂ ಚೇಂಬರ್ ಸಾಂತ್ವನ. ಲೋಕಸಭೆ ಚುನಾವಣೆ ಮುಗಿಯುತ್ತಿದ್ದಂತೆ ದರ ಏರಿಕೆಯ ಬರೆ. ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಭಾರೀ ಹೆಚ್ಚಳ. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬಿಜೆಪಿ ಆಕ್ರೋಶ. ಪೋಕ್ಸೋ ಕೇಸ್ನಲ್ಲಿ ಬಿಎಸ್ವೈಗೆ ರಿಲೀಫ್. ಸರ್ಕಾರದ ವಿರುದ್ಧ ಸೇಡಿನ ಅಸ್ತ್ರ ಪ್ರಯೋಗಿಸಿದ ಬಿಜೆಪಿ. ನೀವು ರಾಹುಲ್ ಗಾಂಧಿ ಟಾರ್ಗೆಟ್ ಮಾಡಿಲ್ವಾ ಅಂತ ಸಿಎಂ ಪ್ರಶ್ನೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ darshan, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳಿಗೂ ಕೂಡ ಖಾಕಿ ಡ್ರಿಲ್ ಮುಂದುವರೆದಿದೆ. ಪೊಲೀಸ್ ಕಸ್ಟಡಿ ಅಂತ್ಯವಾಗಿದ್ದರಿಂದಾಗಿ ಇವತ್ತು ಕೋರ್ಟ್ಗೆ ಆರೋಪಿಗಳನ್ನು ಹಾಜರುಪಡಿಸಲಾಯಿತು. ಆದರೆ ಇನ್ನೂ ವಿಚಾರಣೆ ಬಾಕಿ ಇರೋದ್ರಿಂದಾಗಿ, ತನಿಖೆಗೆ ಇನ್ನೂ ಕೂಡ ಅವರ ಅಗತ್ಯ ಇರೋದ್ರಿಂದಾಗಿ, ಇನ್ನಷ್ಟು ಮಹಜರು ಕೂಡ ಮಾಡೋದಕ್ಕೆ ಇರೋದ್ರಿಂದಾಗಿ ಆರೋಪಿಗಳನ್ನ ಮತ್ತೆ ಒಂಬತ್ತು ದಿವಸಗಳ ಕಾಲ ಕೇಳಿದ್ರು. ಆದರೆ ಐದು ದಿವಸಗಳ ಖಾಕಿ ಕಸ್ಟಡಿಗೆ ಕೋರ್ಟ್ ನೀಡಿದೆ. ಹೀಗಾಗಿ ಎಲ್ಲ ಆರೋಪಿಗಳು ಮತ್ತೆ ಈಗ ಅನ್ನಪೂರ್ಣೇಶ್ವರಿ ನಗರ ಠಾಣೆಯನ್ನ ಸೇರಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ವಾದ ಪ್ರತಿವಾದ ಯಾವ ಸ್ವರೂಪದಲ್ಲಿ ಸಾಗಿತ್ತು ಅನ್ನೋದನ್ನ ನಿಮಗೆ ಮೊದಲಿಗೆ ತೋರಿಸ್ತೀನಿ.
ನಟ darshan, ನಟಿ ಪವಿತ್ರ ಗೌಡ ಸೇರಿದಂತೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎಲ್ಲ ಆರೋಪಿಗಳನ್ನ ಬೆಂಗಳೂರು ನಗರದ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯದ ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ಕೋರ್ಟ್ ಹಾಲ್ಗೆ ಬರುತ್ತಲೇ ಪವಿತ್ರ ಗೌಡ ಕಣ್ಣೀರು ಹಾಕಿದ್ರು. darshan ಹಾಗೂ ಪವಿತ್ರ ಗೌಡ ಅವರನ್ನ ಜಡ್ಜ್ ಪ್ರಶ್ನಿಸಿದ್ರು. ಪೊಲೀಸರು ತೊಂದರೆ ಕೊಟ್ಟಿದ್ದಾರೆ.
ಇಲ್ಲ ಸ್ವಾಮಿ.
ಬಳಿಕ ಸ್ಥಳ ಮಹಜರು, ವಾಹನ ಸೀಸ್ ಬಗ್ಗೆ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನಕುಮಾರ್ ವಿವರಣೆ ನೀಡಿದ್ರು. ಪೊಲೀಸರ ತನಿಖೆ ಅಂಶಗಳ ಬಗ್ಗೆಯೂ ಮಾಹಿತಿ ನೀಡಿದ್ರು.
ಆರೋಪಿಗಳ ಮೊಬೈಲ್ ವಶಕ್ಕೆ ಪಡೆಯಲಾಗಿದೆ. ಮೊಬೈಲ್ ಡೇಟಾ ರಿಟ್ರೀವ್ ಮಾಡಬೇಕಿದೆ. ಮೈಸೂರು, ಬೆಂಗಳೂರಿನಲ್ಲಿ ಸ್ಥಳ ಮಹಜರು ಮಾಡಬೇಕಿದೆ. ಮೂವತ್ತು ಲಕ್ಷ ಆರೋಪಿಗಳಿಂದ ವಶಪಡಿಸಿಕೊಳ್ಳಲಾಗಿದೆ. ನ್ಯಾಯಾಲಯಕ್ಕೆ ಮುಚ್ಚಿದ ಲಕೋಟೆಯಲ್ಲಿ ಕೇಸ್ ಡೈರಿ ಸಲ್ಲಿಸಲಾಯಿತು. ರಿಮಾಂಡ್ ಅಪ್ಲಿಕೇಶನ್ ಸಲ್ಲಿಸಿದ್ರು ಪೊಲೀಸರು. ಜಗದೀಶ್ ಮತ್ತು ಅನುಕುಮಾರ್ ನಿನ್ನೆ ವಶಕ್ಕೆ ಪಡೆದಿದ್ದೇವೆ. ಹೆಚ್ಚಿನ ವಿಚಾರಣೆ ಸಲುವಾಗಿ ಇಪ್ಪತ್ಮೂರನೇ ತಾರೀಕಿನವರೆಗೆ ಕಸ್ಟಡಿಗೆ ನೀಡುವಂತೆ ಪೊಲೀಸರು ಕೇಳಿದ್ರು. ಈ ವೇಳೆ ಆರೋಪಿಗಳ ಪರ ವಕೀಲ ಅನಿಲ್ ಬಾಬು ಅವರಿಂದ ಪೊಲೀಸ್ ಕಸ್ಟಡಿಗೆ ನೀಡದಂತೆ ಆಕ್ಷೇಪ ಸಲ್ಲಿಸಲಾಯಿತು. ಎರಡೂ ಕಡೆ ವಾದ ಆಲಿಸಿದ ಜಡ್ಜ್ darshan, ಪವಿತ್ರ ಸೇರಿ ಆರೋಪಿಗಳನ್ನ ಮತ್ತೆ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ.
ಸ್ಪೆಸಿಫಿಕ್ ಆಗಿ darshan ಮೇಲೆ ಯಾವುದೇ ತರ ಒಂದು ಓವರ್ಟ್ ಆಕ್ಟ್ ಮೆನ್ಷನ್ ಆಗಿಲ್ಲ. ಸೊ ಅವರು ಬೇಕಾಗಿಲ್ಲ ಪೊಲೀಸ್ ಕಸ್ಟಡಿಗೆ, ಜುಡಿಷಿಯಲ್ ಕಸ್ಟಡಿಗೆ ನಾವು ಕೊಡಿ ಅಂತೇಳಿ ತಾವು ರಿಕ್ವೆಸ್ಟ್ ಮಾಡ್ದು, ಆರ್ಗ್ಯೂ ಮಾಡ್ದು. And moreover honourable High Court of ಕರ್ನಾಟಕದ ಕೆಲವು ಜಡ್ಜ್ಮೆಂಟ್ಸ್ಗಳಾಯ್ತು. ಆಮೇಲೆ ಸುಪ್ರೀಂ ಕೋರ್ಟನ್ನು ಮೆನ್ಷನ್ ಮಾಡಿ ನಾವು ವಾದ ವಿವಾದ ಮಾಡಿದ್ವು. ಫೈನಲಿ ಎಲ್ಲಾನು ಕೇಳಿ almost six days, nine days ಕೇಳಿದ್ರು. ಅದು six days from the fifteenth ಇಂದ ಟ್ವೆಂಟಿ ವರೆಗೆ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ.
Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.